ರಾಜ್ಯದೆಲ್ಲೆಡೆ ಕಳ್ಳತನ ಮಾಡುತ್ತಿದ್ದ ಕುಖ್ಯಾತ ಅಂತರ್ಜಿಲ್ಲಾ ಕಳ್ಳರನ್ನ 48 ಗಂಟೆಯೊಳಗೆ ಬಂಧಿಸುವ ಮಿಂಚಿನ ಕಾರ್ಯಾಚರಣೆ ನಡೆಸಿದ ಕುಮಟಾ ಪೊಲೀಸರು ಆರೋಪಿತರ ಬಳಿ ದೊರೆತ 5 ಲಕ್ಷ ರೂಪಾಯಿ ಮೌಲ್ಯದ ಸ್ವತ್ತುಗಳನ್ನು ವಶಕ್ಕೆ ಪಡೆದಿದ್ದಾರೆ.
ರಾಜ್ಯದೆಲ್ಲೆಡೆ ಕಾರು, ಬೈಕ್, ಮನೆ ಕಳ್ಳತನ ಹಾಗೂ ಬ್ಯಾಟರಿ ಕಳ್ಳತನ ಮಾಡುತ್ತಿದ್ದ ಕುಖ್ಯಾತ ಅಂತರ್ಜಿಲ್ಲಾ ಕಳ್ಳರನ್ನು ಘಟನೆ ನಡೆದ 48 ಗಂಟೆಯೊಳಗೆ ಕುಮಟಾ ಪೊಲೀಸರು ಬಂಧಿಸಿ 5 ಲಕ್ಷ ರೂಪಾಯಿ ಮೌಲ್ಯದ ಸ್ವತ್ತನ್ನು ವಶಕ್ಕೆ ಪಡೆಯುವ ಮೂಲಕ ಜನಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಕ್ಟೋಬರ್ 8ರ ಮಧ್ಯರಾತ್ರಿ ಗಿಬ್ ಸರ್ಕಲ್ ಬಳಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಆಮ್ರಾನ್ ಬ್ಯಾಟರಿ ಅಂಗಡಿಯ ಶಟರ್ಸ್ ಅನ್ನು ಮೀಟಿ ಗ್ಲಾಸ್ ಒಡೆದು 96,000 ರೂಪಾಯಿ ಮೌಲ್ಯದ ಅಮರಾನ್ 12 ಬ್ಯಾಟರಿಗಳನ್ನು ಕಳ್ಳತನ ಮಾಡಿದ ಬಗ್ಗೆ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣದ ತನಿಖೆಯನ್ನು ಕೈಗೊಂಡ ಕುಮಟಾ ಪೊಲೀಸರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್ ಅವರ ಮಾರ್ಗದರ್ಶನದಂತೆ ಕುಮಟಾ ಪಿಐ ಯೋಗೇಶ್ ಕೆಎಂ ಅವರ ನೇತೃತ್ವದಲ್ಲಿ ತನಿಖಾಧಿಕಾರಿಗಳಾದ ಮಯೂರ ಪಟ್ಟಣಶೆಟ್ಟಿ ಮುಂದಾಳತ್ವದಲ್ಲಿ ಸಿಬ್ಬಂದಿಗಳಾದ ಗಣೇಶ್ ಜಿ ನಾಯ್ಕ್, ದಯಾನಂದ ನಾಯ್ಕ್, ಚಿದಾನಂದ ನಾಯ್ಕ್, ಕಿರಣ್ ನಾಯ್ಕ್, ಪ್ರದೀಪ್ ನಾಯಕ್ ಹಾಗೂ ಜಿಲ್ಲಾ ಸಿಡಿಆರ್ ಸೆಲ್ನ ಉದಯ್ ಗುನ್ಗಾರ್ ಅವರನ್ನೊಳಗೊಂಡ ತಂಡವನ್ನು ರಚಿಸಿ ಕಳ್ಳತನ ಮಾಡಿದ ಆರೋಪಿತರ ಜಾಡು ಹಿಡಿದು ಮಾಹಿತಿ ಸಂಗ್ರಹಿಸಿದರು. ಅಕ್ಟೋಬರ್ 10ರಂದು ಆರೋಪಿತ ಭಟ್ಕಳ ಜಾಲಿಯ ಫೌಜಾನಾ ಅಹಮದ್ ಮುಷ್ತಾಕ್ ಅಹಮದ್ 20 ವರ್ಷ ಹಾಗೂ ಭಟ್ಕಳದ ಮೊಹಮ್ಮದ್ ಸುಫಿಯಾನ್ ಮೊಹಮ್ಮದ್ ಸಾದಿಕ್ 19 ವರ್ಷ ಅವರನ್ನು ದಸ್ತಗಿರಿ ಮಾಡಿ ಆರೋಪಿತರಿಂದ ಕಳ್ಳತನಕ್ಕೆ ಬಳಸಿದ 4 ಲಕ್ಷ ರೂಪಾಯಿ ಮೌಲ್ಯದ ಮಾರುತಿ ರಿಟ್ಸ್ ಕಾರ್ ಹಾಗೂ 96,000 ರೂಪಾಯಿ ಮೌಲ್ಯದ ಅಮರಾನ್ ಕಂಪನಿಯ 12 ಬ್ಯಾಟರಿಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ತನಿಖೆಯ ವೇಳೆ ಆಪಾದಿತರು ಕಳ್ಳತನಕ್ಕೆ ಬಳಸಿದ ಮಾರುತಿ ರಿಟ್ಸ್ ಕಾರು ಬೇಲೂರು ಪೊಲೀಸ್ ಠಾಣಾ ಬಿಎನ್ಎಸ್ ಪ್ರಕರಣದಲ್ಲಿ ಕಳ್ಳತನವಾಗಿದ್ದ ಕಾರ್ ಆಗಿದ್ದು, ಆರೋಪಿ ಫೌಜಾನಾ ಅಹಮದ್ ಈತನು ಈ ಹಿಂದೆ ಬೇಲೂರಿನಿಂದ ಕಳ್ಳತನ ಮಾಡಿಕೊಂಡು ಬಂದಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ಶಹರ, ಭಟ್ಕಳ ಗ್ರಾಮೀಣ ಪೊಲೀಸ್ ಠಾಣೆ, ಉಡುಪಿ ಜಿಲ್ಲೆಯ ಬೈಂದೂರು, ಗಂಗೊಳ್ಳಿ ಪೊಲೀಸ್ ಠಾಣೆ, ಹಾಸನ ಜಿಲ್ಲೆಯ ಬೇಲೂರು ಪೊಲೀಸ್ ಠಾಣೆಯ ವಿವಿಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆನ್ನುವುದು ಸಾಬೀತಾಗಿದೆ. ಕುಖ್ಯಾತ ಅಂತರ್ ಜಿಲ್ಲಾ ಆರೋಪಿ ಫೌಜಾನಾ ಅಹಮದ್ ಮುಷ್ತಾಕ್ ಅಹಮದ್ ಈತ ಹಾಗೂ ಈತನ ಸಹಚರ ಮೊಹಮ್ಮದ್ ಸುಫಿಯಾನ್ ಇವರ ಹೆಡೆಮುರಿ ಕಟ್ಟಿ ಬಂಧಿಸಿ ಕಳ್ಳತನ ಮಾಡಿದ 5 ಲಕ್ಷ ರೂಪಾಯಿ ಮೌಲ್ಯದ ಸ್ವತ್ತುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಕುಮಟಾ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಕುಮಟಾ ಪೊಲೀಸರ ಕಾರ್ಯಕ್ಕೆ ಎಸ್ಪಿ ದೀಪನ್ ಎಂಎನ್ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೃಷ್ಣಮೂರ್ತಿ, ಜಗದೀಶ್ ನಾಯ್ಕ್, ಭಟ್ಕಳ ಡಿವೈಎಸ್ಪಿ ಮಹೇಶ್ ಕೆ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Canara Plus News, Kumta.